ನಂದು ಅರ್ಧ ಆಸ್ತಿ ನಾ ನಿನಗೆ ಬರೀಬೋದು ಸಾಯ ಕಾಲಕ್ಕೆ. ಹಾ, ಹಂಗೂ ಆಗ್ಬೋದು. ಫ್ರೆಂಡ್ಶಿಪ್ನ್ಯಾಗಪ್ಪ ಯಾವ್ದು ಅಸಾಧ್ಯ ಅನ್ನೋದಿಲ್ಲ ನೋಡಪ್ಪ, ಬೆಕ್ಕದ ಸಾಧಿಸ್ಕೋಬೋದು. ಗೌಡ್ರ, ನಿಮ್ಮ ಕಾಲ್ ಬೀಳ್ತೇನ್ರಿ, ನಿಮ್ಮ ಕೈ ಬೀಳ್ತೇನ್ರಿ. ಈಗ ನನ್ನ ಪಾಲಿಗೆ ನೀವ ದೇವ್ರು. ಅದಕ್ಕೆ ಒಟ್ಟಿ ಲಗ್ನ ಮೇಳ ಮಾಡ್ರಿಪ್ಪ. ಇಲ್ಲಿಂದ ನಾನು ಅಕ್ಕಿ ಕಾಳು ಹಾಕೊಂಡು ನನ್ನ ಹೆಂಡತಿ ಕರ್ಕೊಂಡು ನನ್ನ ಊರಾಗ ಕಾಲು ಇಟ್ಟಿರ್ಬೇಕು, ಹಂಗ ಮಾಡ್ರಿ. ಓ, ಅದಕ್ಕೆ ಲೇ ತಿರ್ಕ, ನಾ ಒಂದು ಉಪಾಯ ಮಾಡೇನಿ. ಇಲ್ಲೋಡ, ಈ ಮುದುಕ ಮುದುಕಿ ತಮ್ಮ ಕಡೆ ಇದ್ದಿದ್ದೆಲ್ಲ ಗಂಟು ನಿನಗೆ ಕೊಟ್ಟು ಈ ಹುಡುಗಿನ ನಿನ್ನ ಕೂಡ ಮದ್ವೆ ಮಾಡಿ ಏನ ನಮ್ಮ ಊರಿಗೆ ಕಳ್ಸಿರ್ಬೇಕು. ಹಂಗ ಮಾಡ್ತಾನಿ. ಆದ್ರ ಎಲ್ಲದಕ್ಕೂ ಹ್ಞೂ ಅನ್ಬೇಕು ನೀನು, ಬರೇ ಹ್ಞೂ ಅಷ್ಟ ಅನ್ಬೇಕ. ಏ, ಅದ್ರ ಚಿಂತೆ ಬಿಡ್ರಿ ಗೌಡ್ರ. ಹ್ಞೂ ಅನ್ನಾಕ ರೊಕ್ಕ ಕೊಡ್ಬೇಕನ್ರಿ? ಅವೇನು ಪುಕ್ಷಟಿನ ಅನ್ಬೋದು. ಹ್ಞೂ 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 ಅಂತ ಹೇಳಿ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ಎಷ್ಟು ಹ್ಞೂ ಬೇಕು ಅಷ್ಟು ಹ್ಞೂ ಅಂತಾನಿ. ಆತ್ ಬಾರ್ಲಿ ಮಗನ, ನಿನಗೆ ತೋರಿಸ್ತೇನೆ ಇವತ್ತು ಗೌಡನ್ ಗತ್. ಆತ್ ತಗೋ, ನಿಮ್ಮ ಮಾವನ ಕಡೆ ಹೋಗಿ ನಿಂದಿರ್ತಾನಿ. ಮತ್ತ ಅವಂಗ ಸಂಶಯ ಬರ್ತತಿ. ನಾ ಏನಂತೇನೆ ಅದಕ್ಕೆ ಹ್ಞೂ ಹ್ಞೂ ಅಂದ್ಬಿಡು ಸಾಕ, ಎಲ್ಲ ಸುಸುತ್ರ ಮುಗೀತಂತ ತಿಳ್ಕೊ. ಹ್ಞೂ ಹ್ಞೂ ಹ್ಞೂ. ಈಗ ಚಲೋ ಮಾಡ್ಬೇಡ, ಸಂಶಯ ಬರ್ತತ ಅವ್ರಿಗೆ. ನಾ ಅಲ್ಲಿ ಹೋಗಿ ಏನಪ್ಪಾ ತಿಳ್ಕ ಹೌದಲ್ಲ ಅಂತಾನಲ್ಲ, ಅವಾಗ ಹ್ಞೂ ಅನ್ಬೇಕ. ಹ್ಞೂ, ಇಬ್ಬರಿಗೆ ನಾನು ಮಾಡ್ಕೊಳಕ ಒಪ್ಪಿಗೆ ಐತೆ ಅನ್ನಂಗಿಲ್ಲ. ಯಜಮಾನ್ರ. ಹ್ಞೂ ರೀ ಗೌಡ್ರ, ನಮ್ಮಕ್ಕಿ ನೀರ್ ತರಕ್ ಹೋಗ್ಯಾಳ್ರಿ, ಬಂದ ಬಿಡ್ತಾಳ ಈಗ. ಆತ್ರಿ ಯಜಮಾನ್ರ, ನೀವು ನಮ್ಮ ಆತ್ಮೀಯರ ಆಗ್ಬಿಟ್ರಿ. ನಮ್ಮ ಆರೋಗ್ಯದ ಬಗ್ಗೆ ಇಷ್ಟು ವಿಚಾರ ಮಾಡ್ತೀರಂದ್ರ ಅದಕ್ಕ ನಾನು ಈ ಹುಡುಗನ ಬಗ್ಗೆ ಕೆಲವೊಂದು ಗುಟ್ಟದವ್ರೆ, ಅದನ್ನ ನಿಮ್ಮ ಮುಂದೆ ಒಟ್ಟು ಹೇಳೇ ಬಿಡ್ಬೇಕಂತ. ಗುಟ್ಟದವ್ರೆ? ಅಯ್ಯೋ, ಅಂಥವು ನಮ್ಮ ಹುಡುಗಿ ಊರ ರಗಡದಾವ್ ಬಿಡ್ರಿ. ಅವನ್ನ ಹಳೇವು ತಗೊಂಡು ಏನ್ ಮಾಡೋದ್ರಿ? ಹೊಸ ಜೀವನ ನೋಡೋದು. ಹಳೆ ಮೆಟ್ಲ ಬಿಟ್ಟು ಬಿಡ್ಬೇಕ್ರಿ ಅವನ್ನ. ಮ್ಯಾಲೆ ಹೊಸ ಮೆಟ್ಲ ಏರಾಕ ಬೇಕಲ್ಲ, ಅವನ್ನಷ್ಟ ನೋಡ್ಕೊಂಡು ಹತ್ಕೋಬೇಕ. ಅದು ಬಹಳ ಇಂಪಾರ್ಟೆಂಟ್ ಐತ್ರಿ, ನೀವು ತಿಳ್ಕೊಳ್ಳೋದು ಬಹಳ ಅಗತ್ಯ ಐತಿ. ಥೋ, ಹೋಗ್ಲಿ ಬಿಡ್ರಿ ಗೌಡ್ರ, ರಗಡ್ ನಾವು ವಯಸ್ಸಿನ್ಯಾಗ ಮಾಡೇವಿ. ನಿಮ್ಮ ಒಂದ್ ಹತ್ತು ಹನ್ನೆರಡು ಇರ್ಬೇಕ ನಿಮ್ಮ ಮಿಸಿ ಗತ್ತಿಗೆ ನೋಡಿದ್ರೆ, ಹೌದಿಲ್ರಿ? ನನೂ ಒಂದು ಸುಮಾರು ಒಂದ್ ಅದಾವ್ರಿ, ಒಂದ್ ಎರಡು ಎರಡು ಅರ್ಧ ಅದಾವ್ರಿ. ಅದಕ್ಕ ಅವನ್ನೆಲ್ಲ ಯಾಕೆ ಕೆದಕಿ ಸುಮ್ಮನೆ ಮನಸ್ತಾಪ ಮಾಡ್ಕೊಳ್ಳೋದು, ಮರ್ತು ಬಿಡೋದ್ರಿಪ್ಪ ಅವ್ನ ಅಲ್ಲೇ. ಯಜಮಾನ್ರ, ನಾ ಹೇಳೋದು ಬ್ಯಾರೆ ವಿಷಯ. ಆ ಹುಡುಗಂದು ರೊಕ್ಕ ಬಾಳ ಐತ್ರಿ, ಅದ್ರ ಬಗ್ಗೆ ಗುಟ್ಟು ನಿಮಗ್ ಹೇಳ್ಬೇಕ. ಹಾ, ಆ ಹುಡುಗಂದು ರೊಕ್ಕ ಬಾಳ ಐತ್ರಿ, ಏಟ್ ಐತ್ರಿ ಆ ಹುಡುಗಂದು? ಸರಿತಗೆ ನನಗ ಲೆಕ್ಕಿಲ್ರಿ, ಆದ್ರ ರೊಕ್ಕ ಎಲ್ಲೆಲ್ಲಿ ಐತಿ, ಎಷ್ಟೆಷ್ಟೈತಿ ಗುರ್ತೈತ್ರಿ. ಮತ್ತ ಆದ್ರ ಒಂದು ಇರ್ಬೇಕ್ರಿ, ನನ್ನ ಅಂದಾಜು ಒಂದು ಮೂರು ಕೋಟಿ ರೂಪಾಯಿ ಮಟ ಐತ್ರಿ ಅವಂದು ಎಲ್ಲ ಊಟ ಕೂಡಿ ಹೇಳಿದ್ರ. ಆದ್ರ ಅವಂಗ ಅದ್ರದ್ದು ಲೆಕ್ಕಿಲ್ರಿ, ಎಲ್ಲ ದೊಡ್ಡ ಯಜಮಾನ ಅಂತೇಳಿ ನನ್ನ ಕೈಯಾಗ ಕೊಟ್ಟಾನ್ರಿ. ಮತ್ತು ನಾನು ಪ್ರಾಮಾಣಿಕತೆಯಿಂದ ಎಲ್ಲಾನು ಮತ್ತು ಸರಿ ತಗೇನ ವ್ಯವಹಾರ ನಡ್ಸೀನ್ರಿ ಇಲ್ಲಿ ಮಟನು. ಅದಕ್ಕೆ ಇನ್ ಮೇಲೆ ನೀವು ಅವ್ನ ಮಾವ, ಹೆಣ್ಣು ಕೊಟ್ಟ ಮಾವ, ಕಣ್ಣು ಕೊಟ್ಟಂಗ ಅಂತದ್ ಕುತ್ಕೊಂಡು ಇಂಥ ರೊಕ್ಕದ ವ್ಯವಹಾರನ ನಿಮಗೆ ನಾ ಹೇಳಬೇಕ್ರಿ. ಇನ್ನು ಮೇಲೆ ಆ ರೊಕ್ಕದ ವ್ಯವಹಾರ ಏನೇನು ಅದಾವ ಎಲ್ಲ ನೀವು ಮುಂದುವರಿಸ್ಕೊಂಡು ಹೋಗ್ಬೇಕ. ಹಾ, ಮೂರ್ ಕೋಟಿ ಆಸ್ತಿ ಐತ್ರಿ ಇವಂದ. ಹ್ಞೂ ರೀ ಯಜಮಾನ್ರ, ಹಿಂಗಾಗಿ ಅವಂಗ ಒಂದು ಕನ್ಯೆ ಹತ್ವಲ್ರಿ. ಅಷ್ಟು ರೊಕ್ಕಿದ್ರು ಕನ್ಯೆ ಹತ್ತಿಲ್ರಿ. ಅಂದ್ರ ಅವಂಗ ಆಸ್ತಿ ಇಷ್ಟ ಐತಂತ ನನಗ ಅವಂಗ ಅಷ್ಟ ಗುರ್ತ್ರಿ ಯಜಮಾನ್ರ. ಅವನು ಮಾಡ್ಕೋತೇನಂತ ಬರ್ತಾರಲ್ರಿ, ಹೆಣ್ಣಿನ ಮನೆಯರಾಗ್ಲಿ ಹೆಣ್ಣಿಗಾಗ್ಲಿ ಗೊತ್ತಿಲ್ಲ. ಹಿಂಗಾಗಿ ಪಾಪ ಅವನ ಮಸಡಿ, ಅವನ ಕೂದ್ಲ, ಅವನ ಕೈ, ಅವನ ಕಾಲು, ಅವನ ಹೋಲ್ ಬಿಡ್ರಿ, ಇಷ್ಟೆಲ್ಲ ನೋಡಿ ರಿಜೆಕ್ಟ್ ಮಾಡಿ ಬಿಡ್ತಾರ್ರಿ. ಮತ್ತ ನೋಡಾಕ ಅರ್ಹುತ್ತಿದ್ದಂಗ ಅದಾನ. ಏ ನೀವು ನೋಡಾಕ ಚಾರ್ ಸೋ ಬೀಸ್ ಇದ್ದಂಗ ಅದೀರಿ, ಹಂಗದಿರೇನ್ರಿ ಒಳಗ್ಲಿಂದ? ಹಂಗಿಲ್ಲ, ಬಾರಿ ಒಳ್ಳೆಯವ್ರದಿರಿ. ನನಗ ಬಿ ಪಿ ಶುಗರ್ ಐತಂದ್ರ ಪಾಪ ನಿಮ್ ಹೆಂಡತಿ ಓಡೆ ಹೋದ್ಲಾಗ ನೀರ್ ತರಾಕ. ಇಂಥ ದಯಾಳು ಇರೋ ಜಗತ್ನ್ಯಾಗ ಜನ ಎಲ್ಲದಾರಂತೀರಿ ನೀವ? ಹ್ಞೂನ್ರಿ, ನಮ್ಮ ಮಂತಂದಾಗ ತಳದಾಗಿಂದ ಬಂದತ್ ಬಿಡ್ರಿ. ನಾವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋದ್ರಾಗ ಭಾರಿ ನಮ್ದೊಂದು ಕೈ ಹೆಜ್ಜಿ ಮುಂದ. ಹೌದ್ ಹೌದ್ರಿ, ಅದಕ್ಕ ನಿಮ್ಮನ್ನ ನೋಡಿ ನನಗನಸ್ತು, ಈ ಹುಡುಗನ ಆಸ್ತಿ ಇಂಥವ್ರ ಕೈಯಾಗ ಕೊಟ್ರ ಏನು ಕಲೆಬಿಲಿ ಆಗುದಿಲ್ಲ, ಏನಂದು ರೊಕ್ಕ ಹಾಳಾಗುದಿಲ್ಲ ಅಂತ ನನ್ನ ನಂಬಿಕೆ ಬಂದ. ಅವನ ಬಗ್ಗೆ ಇರುವೆಲ್ಲ ಗುಟ್ಟು ನಿಮಗ್ ಹೇಳ್ಬೇಕಂತ ನಾನು ನಿರ್ಧಾರ ಮಾಡೀನಿ. ಏ ಭಾರಿ ಚಲೋನ ಮಾಡೀರಿ. ನಮ್ಮಂತವ್ರ ಮನಿಗೆ ನೀವು ಈ ಹುಡುಗನ್ ಕರ್ಕೊಂಡ್ ಬಂದಿರಲ್ಲ, ನಮ್ಮ ಪಾಲಿಗೆ ದೇವ್ರಿದ್ದಂಗ ನೀವ. ಹೇಳ್ರಿ ಯಜಮಾನ್ರ, ಏನೇನೈತಿ ಗುಟ್ಟ, ಎಷ್ಟೈತಿ ರೊಕ್ಕ, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಪಲಾಟ್, ಹೊಲ, ಮನಿ ಎಷ್ಟೈತಿ? ಬಡ ಬಡ ಲೆಕ್ಕ ಕೊಡ್ರಿ.
ನೋಡಿಕಿನ ಸಸ್ತ್ಯಾರ್ ಬಂದಾರ ಅಂತ ಹೇಳಿ ಅತ್ತಿಗೆ ಇದ್ರ ಭದ್ರನ ಕುಂತಾಳ. ಹ್ಮ್ ಅತ್ತಿಗೆ ಒಂದು ಕಪ್ ಚಾ ಮಾಡ್ಕೊಡ್ಬೇಕನ್ನೋದು ಯತಿ ಎಲ್ಲಿಕಿಗೆ ಗತ್ತು ತೋರ್ಸ ಕುಂತಾಳ ಅತ್ತಿದ. ಯವ್ವ ಪ್ರೇಮ, ಏ ಪ್ರೇಮವ್ವ, ಯವ್ವ ಯವ್ವ, ಇದ್ರ ಚಾ ತಲುಗು ಮಣ್ಣಾಗ್ಲಿ ಏ ತಲೆ ಹಿಡ್ಸೈತಿ ಯವ್ವ ಮುದುಕಿ. ಅವ್ರರ ಆಕಿ ಮಲ್ಲಿಕ ಒಂದು ಸಾಮಾನ್ ಕಟ್ಟಕತ್ತಾಳಕಿ. ಹಾ, ಈಕಿಗೆ ಚಾ ತಲುಬ್ ಎತ್ತಂದ್ರ ಈಕಿ ಎಲ್ಲಾರ್ನು ಹಂಗ ಆಕಿ ಈಕಿ ಅಂತ ಕರ್ದ್ ಕರ್ದ್ ಬರೇ ಚಾ ಕುಡಿಯಸಂತಿ ನೋಡುವ. ಅದಕ್ಕೊಂದು ಶೇರೆ ಕುಡಿಯೋದು ಮಗ್ಗ, ಈಕಿಗೊಂದ್ ಚಾ ಕುಡಿಯೋದು. ಬ್ಯಾಡು ಬೇಷ್ ಕುಡುಕ್ರ ಗಂಟು ಬಿದ್ದಾವ ಯವ್ವ ನಮ್ ಜನ್ಮಕ್ಕ. ಅಯ್ಯ ಬಾಳೆವ, ನನಗ ಕಿವುಡಿ ಕಿವುಡಿ ಅಂತಾರ, ಇವ್ ಕುರುವ ಕಿವಿ ಹಾಳಾಗ್ ಹೋಗ್ಯಾವ ನೋಡು. ಏ ಪ್ರೇಮವ್ವ, ಏ ಮಲ್ಲವ್ವ, ಅಲ್ಲ ಈಗರ ಹಂಡೇದಂತ ವಾಟ್ಯಾಗ ಚಾ ಕೊಟ್ಟು ನಾನು ಕುಡ್ದು ನೀನು ಕುಡ್ದಿದಿ. ಹಾ, ಆಗ್ಲೇ ತಲುಪ್ ಎತ್ತ ನಿಂದ ಚಾದ ವಯಸ್ಸು ಹೋಗೈತಿ. ಒಟ್ಟ ಇತಿ ಮಿತಿ ಇಟ್ಕೋ, ತಿನ್ನದ ಕುಡಿಯದ. ಈ ನಮ್ನಿ ಅಳತ್ಕೆಟ್ಟ ಮಾಡಿದ್ರ ಬಾಳೆವು ಎದಕ್ ಬರ್ತತಿ? ಎಲ್ಲ ಹಾಡ್ಬಿಟ್ಟಿ. ಆ ನನ್ನ ಮನ್ಯಾಗ ನಂದ ಇತಿ ಮಿತಿ ಇಟ್ಕೋಬೇಕಂತ ಬೆಂಡ್ಲಿ ನಾ ದುಡುದು ಮಾಡ್ದಲ್ಲೇ ಆಗೇತಿ ಇಟ್ಟಿ ಮಾರತಿ. ಏನಿಕಿ ಅಪ್ಪನ ಮನಿದು ತಂದು ಮಾಡಿ ಹಾಕ್ತಾಳ ನನಗ. ಅಯ್ಯಯ್ಯೋ, ಸಣ್ಣ ವಯಸ್ಸಿನಾಗ ಗಂಡನ್ ಕಳ್ಕೊಂಡು ಇಟ್ಟಿ ಮಾರತಿ ಮಾಡಿದ್ನಿ ಯವ್ವ ನಾನು. ಹೆಂಗಸನ ತಗೊಂಡು ತಗೊಂಡು ಮೈ ತುಂಬ ಜಡ್ಡು ಸೇರ್ಕೊಂಡವು. ಅಂತದ್ರಾಗ ಸೊಸಿ ಮುಪ್ಪಿನ ಕಾಲಕ್ಕ ತಿನ್ನೋದು ಕುಡಿಯೋದು ಅಳತಿ ಮಾಡಕ್ ಕುಂತಾಳ ಯವ್ವ. ಎಂತದ್ ಬಂತ ಯವ್ವ, ನನ್ನ ಮಗ ಒಂದು ಊರಾಗಿಲ್ಲ, ಇದ್ನಂದ್ರ ಒಂದ್ರಾಗ ಎರಡ್ ಮಾಡೇ ಬಿಡ್ತಿದ್ನಿ ಯವ್ವ. ನಾವಲ್ಲೇ ಆ ಒಂದು ಕಪ್ ಚಾಕ ನೋಡಿಕಿದ ನಾಟಕನ ಕಣ್ಣಾಗ ನೀರರ ಅಲ್ಲ, ಎಷ್ಟು ವಯಸ್ಸಾಗಿ ನೀರ್ ಬತ್ತಿಲ್ಲ ನೋಡು, ಬುಳು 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 ಉದ್ರೇ ಬಿಡ್ತಾವ ಹಂಗ. ಒಂದ್ ಮಗನಾಡೋದು ಕಲ್ಲಾಗೇನಂತ ಹೇಳಿ ತೋರಿಸ್ತಾಳಿಕಿದ ಗತ್ತ. ಮೂರ್ ಮಂದಿ ಸಸ್ತ್ಯಾರಲ್ಲ, ಅದ ಅದಕ್ಕ ನನ್ನ ಬೇಜಂಗ ಮೂಲಿ ಘಟಕಾಕತ್ತಾಳ. ಬಂದ್ ಕೇಳೇನ ನಾನು, ಆ ಇರ ಮಠ ಎಲ್ಲ ನಂದ ಐತಿ, ನಾ ಸತ್ತ ಕಾಲಕ್ಕ ನಿಂದು ನಿಂದು ಗತ್ತ ತೋರ್ಸಕ್ ಬರ್ಬೇಡ ನನಗ. ಯಾ ಗತ್ತ ಯವ್ವ ತಾಯಿ? ಆ ನಿನ್ನ ಕೈಯಾಗ ಹುರಿದು ಹುರಿದು ಸಾಕಾಗೈತಿ, ಹೊಲ್ದಾಗ ಮನ್ಯಾಗ ಮಾಡಿ. ಈಗ ಮೂರ್ ಮಂದಿ ಸಸ್ತ್ಯಾರ ಕೈಯಾಗ ಒಂದ್ ರೊಟ್ಟಿ ತಿಂದು ಕುಂದ್ರಬೇಕಂದ್ರ ದೇವರಿಗೆ ಮನಸ್ಸಿಗೆ ಬಂದಿಲ್ಲ. ಅವರು ಒಬ್ಬೊಬ್ರ ಒಬ್ಬೊಬ್ರ ಹೊಂಟರ ಮನಿ ಬಿಟ್ಟು. ಏನ ಮತ್ತೇನೈತಿ? ಸಾಯ ಮಠ ನಿನ್ನ ಕೈಯಾಗ ಹೇಗೆ ಹೇಗೆ ಹೋಗ್ಬೇಕ ನಾನು. ಯಮ್ಮ ತಗೋಬೆ, ಚಾ ಮಾಡ್ಕೊಂಡ್ ಬಂದೆ ನಿನಗ. ಚಾ ಮಾಡ್ಕೊಂಡ್ ಬಂದೆ ಪ್ರೇಮವ್ವ? ಯವ್ವ ನೀ ಅದಿ ನೋಡುವ ಈ ಮನೆಗೆ ತಕ್ಕ ಸಸಿ. ತಗೋರ್ಬೇ ಅಮ್ಮ, ಕುಡಿ. ತಾರ ಯವ್ವ, ಸಕ್ರೆ ಹಾಕಿ ಇಲ್ಲ ಒಟ್ಟು ಹೆಚ್ಚಿಗೆ. ಹ್ಞೂ ಬೇ ಅಮ್ಮ, ನಿನಗೆ ಸಕ್ರೆ ಇಷ್ಟ ಅಂತ ಹೇಳಿ ಸಕ್ಕರೆಯಾಗ ಚಾ ಹಾಕೇನಿ. ಆ ಸಕ್ಕರೆಗ ಚಾ ಹಾಕಿಯ? ಯವ್ವ ನಿನಗ್ ಪುಣ್ಯ ಬರ್ಲಿ ತಾಯಿ, ಪುಣ್ಯ ಬರ್ಲಿ. ಈಕಿಗೆ ಏನಾರ ದಿನ ಒಂದ್ ಹತ್ತು ಕಪ್ ಚಾ ಕೊಡೋರು ಯಾರು ಸಿಕ್ರಂದ್ರ ಇಡೀ ಆಸ್ತಿ ಅವ್ರ ಹೆಸರಿಗೆ ಬರಿತಾ ಹೊಡಿಕೆ ಬರಿ ಅಂದ್ರ. ಚಾದಾಗ ಅದೇನ್ ಇಟ್ಟಾಳೋ ಏನೋ ಯವ್ವ ಯವ್ವ ಯವ್ವ, ಹೆಚ್ಚಿನ ಮುದುಕಿವ ಇದು. ಅತ್ತಿಯರ ನಿಮ್ಗೂ ಒಂದಿಟ್ಟು ಕೊಡ್ಲೇನ್ರಿ ಚಾ? ಈಗರ ಕುಡ್ದಿರಿ ನೀವು, ಹಗಲೆಲ್ಲ ಕುಡಿಯಂಗಿಲ್ಲ ಅಂತ ಹೇಳಿ ನಾನು ತಗೊಂಡು ಬರ್ಲಿಲ್ಲ. ಯವ್ವ ಒಲ್ವಾ ಪ್ರೇಮವ್ವ, ಹಗಲೆರ ಒಂದ್ ದೊಡ್ಡ ಹೊಟ್ಟೆ ಚಾ ಕುಡ್ದೇನವ. ಸುಳ್ಳ ನನಗ ಪಿತ್ತಾಗಿ ತಲೆ ತಿರುಗ್ತತಿ, ಹೆಚ್ಚಿಗೆ ಕುಡಿದ್ನಿ ಅಂದ್ರ ಮರೆಯಬೇಡ. ಆಕಿಗೆ ಸಕ್ರಿ ಬಾಳ ಹಾಕಿ ಕೊಡ್ಬೇಡ ಯವ್ವ, ಮೊದ್ಲ ಹೈ ಸುಗರ್ ಐತಿ, ಹಿಂದಾಗಡ್ಸೆ ಒಂದ್ ಹೋಗಿ ಎರಡ್ ಅಕ್ಕತಿ ಅದಕ್ಕ ಮತ್ತ ಆಕಿ ಕೇಳ್ತಾ ಅಂತ ಹೇಳಿ ಹಾಕ್ಬೇಡ ನೀ ನಮ್ನಿ. ಅತ್ತಿಯರ ನಾ ಅಮ್ಮಗ ಸಕ್ರಿ ಹಾಕಿ ಚಾ ಮಾಡಿ ಕುಡುದೇ ಇಲ್ರಿ, ಬರೀ ಹಾಲು ಚಾ ಪುಡಿ ಒಂದಿಟ್ಟು ಹೆಚ್ಚಿಗೆ ಕುದಿಸ್ತೇನ್ರಿ. ಹಾಲು ಕುದ್ದಂಗ್ ಕುದ್ದಂಗ ಸಿಹಿ ಬರ್ತೈತಿ ನೋಡ್ರಿ, ಅದಕ್ಕ ಸಕ್ರಿ ಹಾಕೇನ ಅಂತ ಹೇಳಿ ಕೊಡ್ತೇನೆ ಅವ್ರಿಗೆ. ಅವ್ರಿಗೆ ಸಿಹಿ ಸಕ್ರಿ ಜಗ್ಗ ಹಾಕೇನ ಅನ್ಕೊಳ್ಳಿನ ತಲೆ ಆಗಿರ್ತತಲ್ರಿ ಅದ, ಅಯ್ಯಯ್ಯ ಸಕ್ರಿ ಚಾ ಕೊಟ್ಟ ಅಂತ ಹೇಳಿ ಅದು ಸಿವಿನ ಹತ್ತತ್ತೆ ಅವ್ರಿಗೆ. ಹಿಂಗನ ಅದಕ್ಕ ಅಂತ ನಾನು ಈ ನಮನಿ ಸಕ್ರಿ ಚಾ ಕುಡಿದ್ರು ಆಕಿಗೆ ಏನಾಗಿಲ್ಲಲ್ಲ, ಅದಕ್ಕ ನಿನಗ ಈಗ ಜೀವ ತಡಿಲಿಲ್ವಾ ಅದಕ್ಕ ಅಂದ್ಬಿಟ್ಟೆ ನಾನು. ಹಾ ಇಲ್ ಬಿಡ್ರಿ ಅತ್ತಿಯರ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಒಂದು ಸಕ್ರಿ ಹಳ್ಳು ಮುಟ್ಸಂಗಿಲ್ಲ ನಾನು, ಒಟ್ಟ ಹಾಲ್ನಾಗ ಕುದಿಸ್ತೇನೆ ನೋಡ್ರಿ ಅದನ್ನ. ಕುದ್ದು ಕುದ್ದು ಒಂದಿಟ್ಟು ಸಿಹಿ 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 ಬರ್ತೈತದ ಬಾಯಿಗೆ ಅವ್ರಿಗೆ. ಹ್ಮ್ ಬೇಷ್ ಆತ್ ಬಿಡುವ. ಮತ್ತ ಮಲ್ಲಿಕವನು ಸಾಮಾನ್ ಆದ್ ಬಂದ್ಬೇ ಕಟ್ಟವೆಲ್ಲ ಎಲ್ಲ ಕಟ್ಟೇನ್ರಿ, ಇನ್ನೊಂದ್ ಸ್ವಲ್ಪ ಅದಾವು. ನಾನ ಮತ್ತ ಅಮ್ಮ ಯಾಕ ಬೇಜಾರ್ ಮಾಡ್ಕೊಂಡು ಇದು ಮಾಡತ್ಲಲ್ಲ, ಅದಕ್ಕ ಚಾ ಮಾಡ್ಕೊಂಡು ಬಂದೆ. ಅವಿ ಹೋಗಿ ಕಟ್ತೇನ್ರಿ. ಪ್ರೇಮವ್ಗ ಪುಣ್ಯ ಬರ್ಲಿ, ಸಕ್ರಿ ಜಗ್ಗ ಹಾಕ್ಯಾವ ಚಾಕ, ಹಂಗ ಸಿಹಿ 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 ಐತಿ ಬಾಯಾಗ. ಅಂದಂಗ ಪ್ರೇಮವ್ವ ಹಚ್ಚಿದ್ದೆ ನೀವ ನಿಮ್ಮ ಮಾವಗ ಫೋನ್, ಏನಂದ್ರು? ಬರಾಕತ್ತಾರಂತನ? ಎಲ್ಲದಾರಂತ? ಹ್ಞೂ ರೀ ಅತ್ತೀರ, ಫೋನ್ ಹಚ್ಚಿದ್ದೆ ಮಾವಾರಿಗೆ, ಯಾಕ ಮೆಲ್ಲಕ ಮಾತಾಡ್ತಾರ್ರಿ, ಇನ್ನೂ ಅಲ್ಲೇ ಇದ್ದಂಗ ಕಾಣ್ತತಿ, ಒತ್ರ ಮಾತಾಡ್ಲಿಲ್ಲ. ಅದಕ್ಕ ಮತ್ ಹಿಂಗೆಲ್ಲ ಆಗೈತ್ ನೋಡ್ರಿ ಮಾವರ, ಮತ್ತ ಸಂತಪ್ಪ ಸಂತಪ್ಪಣ್ಣವ್ರಿಗೆ ಹಿಂಗಾಗೈತಿ ಟ್ರಾನ್ಸ್ಫರ್, ಮತ್ತ ಒಟ್ಟು ದೌಡ್ ಮಾಡಿ ಬರ್ರಿ ನೀವು ಅಂತ ಹೇಳೇನಿ. ಅವ್ವ ಇನ್ನೂ ಅಲ್ಲೇ ಅದಾರಂದ, ಯಾವಾಗ ಬರ್ತಾರ ಇವ ತಾಯಿಯವ್ರು? ಹಾ ಏನ್ ಮಾಡ್ಬೇಕಾತೆ? ಸುಮ್ನೆ ನಾ ಹೋಗೋ ಮುಂದ ಬ್ಯಾಡ ಅಂತ ಬಿಡಿಸ್ಲಿಲ್ವಾ? ನನಗರ ಏನ್ ಗೊತ್ತಿತ್ವಾ ಈ ಸಂತಪ್ಪಂದು ಮೈ ಮೇಲೆ ಬರ್ತತಂತ ಹೇಳಿ. ಹೆಂಗ್ ಮಾಡ್ತಾನ ಏನ? ಇನ್ನೊಮ್ಮೆ ಹಚ್ಚಿ ನೋಡ ಯವ್ವ ಏನಂತಾನ.
ಯವ್ವ ಅಪ್ಪ ಫೋನ್ ಹಚ್ಚಿದ್ ನನ್ ಬಿ, ಮತ್ತೆ ಯಾವಾಗ ಬರ್ತಾನಂತ ಮಾತಾಡಿದೇನ ಇಲ್ಲ?
ಬಾರಪ್ಪ ಸಂತು. ಪ್ರೇಮವ್ವ ಹಚ್ಚಿದ್ಲಂತ ಯಪ್ಪ, ಮತ್ತ ಯಾಕ ಮೆಲ್ಲಕ್ ಮಾತಾಡಿದ್ರು ಅಂತಾಳ, ಅದಕ್ಕ ನೀನ ಹಚ್ಚಿಯಪ್ಪ ಸಂತು, ಒಟ್ಟು ಕೇಳು.
ಹ್ಞೂ ಆತ್ ತಡಿಬೆ, ನಾನ ಹಚ್ಚಿಬಿಡ್ತೇನೆ ಸುಮ್ಮನೆ.
Ring ಹಾಕೇತಿ, ಎತ್ತವಲ್ಲ ಅಪ್ಪ ಫೋನ್.
ಸಂತಪ್ಪ, ಆ ಊರನ್ ಮಂದಿ ಅಷ್ಟು ಬೇಸಿಲ್ ಬಿಡಯಪ್ಪ, ಹೆಂಗ್ ಮಾಡ್ಬೇಕಾತು? ಹೋಗ ಮುಂದೆ ಹೇಳೇನ್ ನಾನು ಹೋಗ್ಬೇಡ ಅಂತ ಹೇಳಿ. ಈ ತಿರುಗ್ ಪಾಡ್ಯಾಗ ಈಗ ಎದಕ್ ಬೇಕಾಗಿತ್ತಯಪ್ಪ ಮದಿವಿ? ಮೂರ್ ಹೆಂಡ್ರ ನಿಂತಿಲ್ಲ, ತಣ್ಣಗಿರ ಮಠ ರಾಜನಂಗ ತಿಂದು ಉಂಡು ಸಾಯ್ಬಾರ್ದನಪ್ಪ. ಮತ್ತ ಅಕ್ಕಿನೊಂದು ಕಟ್ಕೊಂಡು ಗೋಳಕ್ ಹಾಕವ.
ಅವಂಗ ಅಪ್ಪಗ ಎದಕ್ ಹೊಕ್ಕಾನ್ ಬಿ ಇಂಥ ಕೆಲ್ಸಕ್ಕವ? ಹಾ, ಸುಳ್ಳ ಇಂಥವು ಹೆಣ್ಣು ಗಂಡು ಎದಕ್ ಬೇಕು ಇವಂಗ? ಚಲೋ ಆತು ಚಲೋ, ನಾಳೆ ಏನಾರ ಆತಂದ್ರ ನಡಕಿದ್ದರ್ನ ಹಿಡಿತಾರ, ಇವ ಅದ ನೋಡಿ ಇವನ ಮಾಡಿ ಕುಂತಾನ ಅಂತ ಹೇಳಿ. ಎದಕ್ ಬೇಕಂತ ನಾನು ತಣ್ಣಗ ನಮ್ಮ ಬಾಳೆನ ನಮಗ್ ರಗಡದಾವ್ ಮಾಡವು ಮನ್ಯಾಗ.
ಅನ್ನಯ್ಯಪ್ಪ ಇನ್ನೊಮ್ಮೆ ಸಂತಪ್ಪ, ಇದನ್ನ ಹೇಳಿದ್ನಿ ಅಂದ್ರ ತಾಯಿ ಮಗನು ಹುರ್ರ ಅಂತಾರ ನನ್ ಕೂಟ. ಬುದ್ಧಿ ಹೇಳಂಗಿಲ್ಲ ನೋಡಪ್ಪ. ನಾ ಒಟ್ಟು ಏನ್ ಅವ್ರದ ಆಸ್ತಿ ಅವ್ರದ ಮನಿ, ನಾವೇನಾರ ಇವ್ರ ಮನ್ಯಾಗ ಬಾಡಿಗೆ ಅದೇವನ ಅನ್ನರಂಗ ಮಾಡ್ತಾರ. ಏನ್ ಮಾಡ್ಬೇಕಪ್ಪ? ಹೇಳ್ದರ್ ಮಾತು ಒಟ್ಟು ಕೇಳಿದ್ರ ಚಂದಪ್ಪ, ಕೇಳೋದಿಲ್ಲಪ್ಪ ಅವ ಕೇಳೋದಿಲ್ಲ. ಅದಕ್ಕ ಅವ್ನ ಮಾತಿಗೆ ಕಿವಿ ನಿಮ್ಮಮ್ಮ ಬೇಕಿ ಸೋ ಅಂತಾಳ. ಅಂತಾರು ಇಂತಾರು ಮಂದಿಗೆ ನಾವು ಹಂಗ್ ಮಾಡಿದ್ವಿ ಹಿಂಗ್ ಮಾಡಿದ್ವಿ ಬರೇ ದೊಡ್ಡ ಸ್ಥಾನಕ್ಕೆ ಹೋಗ್ತಾರ.
ಯವ್ವ, ನೀ ಏನ್ ತಲೆ ಕೆಡ್ಸ್ಕೊಬೇಡ. ಅಮ್ಮ ವಯಸ್ಸು ಹೋದಕ್ಕಿಕ್ಕಿ ಇರ್ವಲ್ದಾಕ ನೀ ಈ ಕಿವ್ಯಾಗ ಹಾಕೊಂಡು ಈ ಕಿವ್ಯಾಗ ಬಿಡು. ಅಪ್ಪ ಯಾಕ ಎರಡು ಸರಿನೂ ಕಟ್ಟಾತು ರಿಂಗಾಗಿ ಫೋನ ಎತ್ತವಲ್ನ.
ಕಡಿಪ ನೋಡೋಣ, ಮಿಸ್ಗಾಲ ನೋಡಿ ಹಸ್ತಾನ ಏನ್ ಮಾಡ್ತಾನ. ಮತ್ತ ಸಾಮಾನಿಂದ ನೋಡಿಯಪ್ಪ ಸಂತು, ಏನೇನೋ ಬೇಕು ಏನೇನ್ ಮರ್ತೀರ್ ನೋಡ್ರಿಪ್ಪ.
ಯವ್ವ, ಸಾಮಾನ ಭಾಳ ಕಟ್ಬೇಡ ಅಂತ ಹೇಳ್ಬೇಕು. ನನಗೆ ಬೆಂಗ್ಳೂರಿಗೆ ಹಾಕೈತಂತ ಭಾಳ ಇತ್ತು ಬಿ ತಲ್ಯಾಗ. ಬೆಂಗ್ಳೂರಿಗೆ ಟ್ರಾನ್ಸ್ಫರ್ ಆಗ್ಲಿಲ್ಲ ನನಗೆ, ಪುನಾಕ್ ಮಾಡ್ಯಾರ ಬಿ. ಅದನ್ನ ನೋಡಿ ಒಂದಿಟ್ಟು ಬೇಜಾರಾತು, ಏನು ಮಾಡ್ಬೇಕು ಅನ್ನೋದು ತಿಳಿವಲ್ದು.
ಪೂನಾಕಾತ ಅಯ್ಯಯ್ಯ ಹೆಂಗಯ್ಯಪ್ಪ, ಕಂಡಬಟ್ಟಿ ದೂರ ಊರು.
ಹ್ಞೂ ಬೇಯವ್ವ, ಬೆಂಗ್ಳೂರು ಹಾಕ್ತಾರಂತ ಭಾಳ ಇತ್ತು ಬಿ, ಆದ್ರ ಅವರು ಪುನಾಕ್ ಹಾಕ್ಬಿಟ್ಟಾರ. ಇಲ್ರಿ ಒಂದು ಎರಡು ವರ್ಷ ಮಾಡಾಕ ಬೇಕು ಅಂತಾರ ಅವರು. ಕೇಳ್ಕೊಂಡೆ ನಾನು, ಮತ್ತು ಹಿಂಗೈತ್ರಿ ಮತ್ತು ನಾವು ನಾವು ಒಟ್ಟು ಬೆಂಗ್ಳೂರಿಗೆ ಹಾಕ್ರಿ ಅಂದೆ. ಇಲ್ರಿ ನಮ್ಮ ರೂಲ್ಸ ಹಂಗೈತಿ, ಒಂದು ಎರಡು ವರ್ಷ ಅಲ್ಲಿ ಮಾಡ್ರಿ ನೀವು, ಮುಂದಕ್ಕೆ ಬೇಕಂದ್ರೆ ನೀವು ಹೇಳೋದಲ್ಲಿ ಹಾಕ್ತೀವಿ ಅಂತಾರ.
ಹೌದನಪ್ಪ, ಯಾಕಾಗೋಲ್ದಕ್ ಬಿಡಪ್ಪ ಹಂಗಾರ. ಮತ್ತ ಅವ್ರು ಹೇಳ್ದಂಗ ಕೇಳ್ರಿಪ್ಪ, ಹೋಗ್ರಿ. ಯಾಕಾಗೋಲ್ದಕ್ಕ, ಎಲ್ಲಿ ಹೇಳ್ತಾರ ಅಲ್ಲಿ ಇರ್ರಿ. ಹಾ, ಮತ್ತ ಮನಿ ಪನಿ ಹೆಂಗಯ್ಯಪ್ಪ ಅಲ್ಲಿ? ಮತ್ತ ನಮ್ ದೇಶ ಎಲ್ಲ ನಮ್ ಬಟ್ಟೆ ಎಲ್ಲ ಹೆಂಗ?
ಮನಿ ಪನಿ ಏನು ಇರ್ತಾವ ಯವ್ವ, ಇಲ್ಲಿ ಹಂಗ ಒಂದೊಂದ ಮನಿ ಇರಂಗಿಲ್ಲ. ಇಪ್ಪತ್ತೈದು ಮೂವತ್ತು ಅಂತಸ್ ಬಿಲ್ಡಿಂಗ್ ಇರ್ತಾವಲ್ಲಿ, ಹಂಗ ಮ್ಯಾಗ ಮ್ಯಾಗ ಮನಿ ಹಂಗ ಇರ್ತಾವ. ಏನು ನಮಗೆ ಸಿಗ್ತಾವ ಮನಿ, ಅಲ್ಲೇ ಫ್ಯಾಕ್ಟ್ರಿ ಸಮೀಪ ಮಾಡ್ಕೊಂತೀನಿ. ಮತ್ತೀಗ ದೂರ ಆಕ್ಕತಿ ಯವ್ವ, ನಿಮಗೆ ಹೋಗಾಕ ಬರಾಕ ಬೆಂಗಳೂರಾದ್ರೆ ಅನುಕೂಲ ಆಕ್ಕಿತ್ತ. ಇನ್ನು ನಾನು ಬಂದಾಗ ಕರ್ಕೊಂಡು ಹೋಗ್ಬೇಕು ಕರ್ಕೊಂಡು ಬರ್ಬೇಕು, ಹಿಂಗೆ ಆಕ್ಕತಿ. ಆತ್ ತಗೋ, ಯಾಕಾಗೋಲ್ದಕ್ಕೆ ಮೊದ್ಲು ಹೋಗಿ ನೋಡ್ತೇನೆ ಅಲ್ಲಿ ಮನಿ ಒಂದಿಟ್ಟು ದೊಡ್ಡದು ನೋಡಿ ಹುಡುಕೊಂಡು ಮ ನಿಮ್ಮನ್ನ ಕರೆಸ್ಕೊಂತೀನಿ. ಅಪ್ಪ ನೀನು ಅಮ್ಮ ಬರುವಂತ್ರಿ. ಹಾಂ
ಅಯ್ಯಯ್ಯ ಒಲ್ಲೆ ಯಪ್ಪ ಸಂತಪ್ಪ, ಇಪ್ಪತ್ತೈದು ಅಂತಸ್ಸು ಮೂವತ್ತು ಅಂತಸ್ಸ ಯಪ್ಪ ಒಲ್ ಬಿಡು ನಾನು. ನಮ್ಮ ತಲೆನ ತಿರುಗ್ತಾವ ಯಪ್ಪ. ಇಲ್ಲೇ ಮ್ಯಾಲ್ಗೆ ಮೇಲಿಂದ ಕಳೆ ತೆಗಿಯಕ್ ಹತ್ತಿದ್ನಿ ಅಂದ್ರ ತಳಗ್ ನೋಡಿದ್ರ ಬಿದ್ದಂಗ್ ಬಿದ್ದಂಗ ಆಕೈತಿ ಯಪ್ಪ ಸಂತಪ್ಪ. ಅಯ್ಯಯ್ಯ ಒಲ್ಲೆ ಯಪ್ಪ, ಅಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ನಾಗ ಸ ಬ್ಯಾಡ ತೆಗೀಪ, ನಮಗ ಹೊಂದಂಗಿಲ್ಲ.
ಅಲ್ಲಿ ಬೇಯವ್ವ, ನಿನಗಂತಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಂದ್ರೆ ನೀ ಹತ್ತಿ ಎಳೆಯೋದಿರಂಗಿಲ್ಲ, ಲಿಫ್ಟ್ ಇರ್ತಾವ. ನೀ ಒಂದು ಬಟನ್ ಒತ್ಕಿದ್ದಿ ಅಂದ್ರೆ ನೀ ಎಲ್ಲಿ ಇಳಿಬೇಕಂತಿ ಅಲ್ಲಿ ಇಳಿಸ್ತತದ.
ಆ Lift ಇರ್ತಾವ ಈ ದೊಡ್ಡ ದೊಡ್ಡ ದವಾಖಾನೆಗೆ ಇರ್ತಾವ ನೋಡ್ತಮ್ಮ. ಆ ಒಳಗೊಬ್ಬ ಕುಂತಿರ್ತಾನ ಕುರ್ಚಿ ಮ್ಯಾಗ, ಎಲ್ಲಿ ಹೋಗ್ಬೇಕಂತಾನ ಮೂರ್ ನಂಬರ್ ಎರಡ್ ನಂಬರ್ ಅಂತೀವಲ್ಲ ಅಂತಲ್ಲೇ ಹೋಗಿ ಇಳಿಸ್ತಾನವ ಅಂತವನಯ್ಯಪ್ಪ.
ಹಾ ಅಂತವ ನೋಡ್ಬಿ. ಇವು ಎರಡು ಮೂರು ಐದು ಫ್ಲೋರ್ ಹೊಕ್ಕವ ಇಲ್ಲಿವು, ಅಲ್ಲಿವು ಮೂವತ್ತು ಫ್ಲೋರ್ ಮಠ ಹೊಕ್ಕವ, ಹಂಗಿರ್ತೈತೆ ಅಲ್ಲಿ.
ಆ ನೋಡ್ಪ ಯಪ್ಪ, ಮನುಷ್ಯನ್ ತಿಳಿ ಜಗ್ಗ ಮುಂದುವರ್ದತ್ತಪ್ಪ.
ಇದಕ್ಕ ಹಿಂಗ ಅಂತೀಯವ್ವ ನೀನು, ಇನ್ನೂ ಭಾಳ ಟೆಕ್ನಾಲಜಿ ಐತಿ. ಅವನ್ ನೋಡಿದ್ರ ಅವ್ವ ಆರ್ತಿ ಬಿಡು ನೀನು.
ಹ್ಞೂನಪ್ಪ, ನಾವೆಲ್ಲಿ ಎರಡ್ ಅಂತಸ್ತಿನ ಮನಿ ರಗಡಪ್ಪ ನಮ್ಮ ಹಳ್ಳ್ಯಾಗ. ಇವು ಐದ್ ಅಂತಸ್ತಿಂದ ತಲಿ ತಿರುಗ್ತಾವ ನೋಡಾಕ, ತಲಿ ಹಿಂಗ ಮ್ಯಾಕ ಮಾಡಿ ನೋಡ್ಬೇಕು. ಇಪ್ಪತ್ತೈದು ಮೂವತ್ತಂದ್ರ ಅತಿ ಎತ್ತರದಾತಪ್ಪ ಇದು.
ಹ್ಮ್ ನಾ ಹೋಗಿ ಮನಿ ಹಿಡಿದು ನಿಮ್ನೆಲ್ಲಾರನು ಕರೆಸ್ಕೊಂತೀನಿ. ಅತಿಗೆಯರ ನೀವು ಬರಬೇಕ್ರ, ಇಲ್ಲ ಅನ್ನಂಗಿಲ್ಲ ನೋಡ್ರಿ.
ಹ್ಞೂನ್ರಿ ಅಣ್ಣ, ನನಗೂ ಮಲ್ಲಿಕನ್ ಬಿಟ್ಟಿರೋದು ಆಗದಿಲ್ರಿ. ಆಕೆ ಅಗದಿ ನನಗ ಸಂತ ತಂಗಿ ಹಂಗ ಹಚ್ಕೊಂಡ್ಬಿಟ್ಟಾಳ್ರಿ. ಬರ್ತೇನ್ರಿ, ಖರೇನ ತಪ್ಸೋದಿಲ್ಲ. ಸಂತು ಈಗ ಬಂದೆಯಪ್ಪ?
ಹ್ಞೂನ್ ಬೇ ಯಮ್ಮ. ಯಮ್ಮ ನನಗ ಕೆಲ್ಸದ ಮೇಲೆ ಪೂನಾಕ್ ಹಾಕ್ಯಾರ ನೌಕ್ರಿ.
ಆ ಪೂನಾ ಬಾಂಬೆ ಅಂತಾರಲ್ಲಪ್ಪ, ಅಲ್ಲೇನ?
ಹ್ಞೂನ್ ಬೇ ಯವ್ವ, ಬಾಂಬೈ ಮುಂದಿರ್ತತೆ, ಇದು ಇನ್ನು ಇತ್ತಾಗ ಪೂನಾಕ್ ಹಾಕ್ಯಾರ.
ಅಯ್ಯೋ ಸಂತಪ್ಪ, ಬಹಳ ದೂರನ ಆತಪ್ಪ ಇದು. ಯಪ್ಪ, ನಮ್ ದೇಶ ಅಲ್ಲ ನಮ್ ಬಟ್ಟೆ ಅಲ್ಲ, ಹೆಂಗ ಅಯ್ಯಪ್ಪ ಸಂತಪ್ಪ, ಇಲ್ಲೇ ಎಲ್ಲಾರ ನಮ್ಮ ಊರಾಗ ಹಾಕನ್ಬೇಕಾಗಿತ್ತು.
ಅಲ್ಲ ಬೇ ಯಮ್ಮ, ನಮ್ಮೂರಾಗ ಹಾಕಾಕ ನಮ್ಮೂರಾಗ ಯಾವ ಫ್ಯಾಕ್ಟ್ರಿ ಅದಾವು? ಹಾ ಕಂಪ್ನಿ ತರ್ಪಿ ಅವ್ರು ಎಲ್ಲೆಲ್ಲಿ ಕಂಪ್ನಿ ಅದಾವು ಅಲ್ಲೆಲ್ಲಿ ಟ್ರಾನ್ಸ್ಫರ್ ಮಾಡಿರ್ತಾರ. ನಮ್ಮೂರಾಗ ಏನೈತೆ ಅಂತ ಹಾಕ್ಬೇಕು ಬೇ ಅವ್ರು ಇಲ್ಲಿ.
ಹಿಂಗ ತಮ್ಮ? ಹ್ಮ್ ಆತ್ ಬಿಡು, ದೂರ ಅಲ್ಲ ಯಪ್ಪ, ಹೆಂಗಿರ್ತೀರಪ್ಪ, ನಮ್ಮ ಮಂದಿ ಇರಕಿಲ್ಲ ಅಲ್ಲಿ.
ಯಾಕೆ ಇರಂಗಿಲ್ಲ ಬಿ, ಅಲ್ಲಿ ನಮ್ಮ ಮಂದಿನ ಇರ್ತಾರ. ಆದ್ರ ನಮ್ಮ ಜನಜೀವನ ದಿನಂಪ್ರತಿ ಇರೋದು ನಮ್ದ ಬ್ಯಾರೆ, ಅವ್ರದ್ದು ಜನಜೀವನನ ಬ್ಯಾರೆ. ಹಂಗ ಅವ್ರವ್ರ ಅಲ್ಲಿ ವಾತಾವರಣಕ್ಕೆ ಅವ್ರು ಹೆಂಗಿರ್ತಾರ, ನಮ್ಮ ವಾತಾವರಣಕ್ಕೆ ನಾವು ಹಿಂಗಿರ್ತೀವಿ. ನಮಗೇನ ಕೆಲ್ಸದ ಮೇಲೆ ಹೋಗಿರ್ತೀವ, ನಮ್ದು ಏನೈತಿ ನಾವು ಕಾಯ್ಕ ಮಾಡೋದಷ್ಟ, ಮತ್ತೇನಿಲ್ಲ ಹೆಚ್ಚಿಂದ.
ಆತು, ಇಲ್ಲಿ ಹಂಗ ಕಾಯಿಪಲ್ಯವು ಎಲ್ಲ ಸಿಗ್ತತಂತೀಯ?
ಎಲ್ಲಾನು ಸಿಗ್ತೈತಿ ಬೇ, ಏನ ಒಂದಿಟ್ಟು ತುಟ್ಟಿರ್ತೈತಿ ಅಷ್ಟ, ಎಲ್ಲ ಸಿಗ್ತೈತಿ, ಯಾಕೆ ಸಿಗತಿಲ್ಲ?
ಹ್ಮ್ ಯಾಕಾಗ ಹೊಲ್ದಾಗ ಬಿಡಿಯಪ್ಪ, ಹೊಲ್ದಾಗ ಬೆಳೆದಿದ್ದು ಎಲ್ಲ ಹಾಕೊಂಡು ಹೋಗ್ ಸಂತಪ್ಪ. ಎಲ್ಲದಷ್ಟ ಕೊಳ್ಳ ನೀನು, ಏನ ದುಡ್ಡು ಇರ್ತತಂದ್ರ ಯಪ್ಪ ಕಂಡಪಟ್ಟಿ ರೊಕ್ಕ ಪಗಾರ ಬರೀ ಅದಕ್ಕ ಆದಿತ್ತು, ಹೌದಿಲ್ಲ?
ಹ್ಮ್ ಆತ್ ತಗೋರ್ಬಿ, ಹಂಗ ಮಾಡ್ತೇನಿ.
ಸಂತು
ಓ ಯವ್ವ.
ಏನಿಲ್ಪ, ಮತ್ತೀಗ ಹೋದ್ರಿ ಅಂದ್ರ ಯಾವಾಗ ಹೊಳ್ಳಿ ಬರ್ತೀರಿಯಪ್ಪ?
ಯವ್ವ, ಆದಷ್ಟು ಜಲ್ದಿ ರಜಾ ತಗೊಂಡು ಮಲ್ಲಿಕಾ ನಾನು ಬರ್ತೇವಿ. ಬಗಾನ ನನಗ ರಜಾ ಗಿಜಾ ಸಿಗ್ಲಿಕ್ರ ನಿಮಗ ಫೋನ್ ಮಾಡ್ತೀನಿ, ಇಲ್ಲ ಗಾಡಿ ಕಳಿಸ್ತೀನಿ, ನೀವು ಗಾಡ್ಯಾಗ ಬಂದ್ಬಿಡ್ರಿ ಎಲ್ಲಾರು. ಹಾ ಏನ ಮತ್ತು ಸುರೇಶ್ ಅಣ್ಣಗೂ ಹೇಳ್ತೇನಿ, ಮತ್ತು ಶೋಭಾ ವೈನಿಗೂ ಹೇಳ್ತೇನಿ, ಎಲ್ಲಾರು ಸೇರಿ ಬಂದ್ಬಿಡ್ರಿ. ಏನ ಅಲ್ಲೇ ಒಂದಿಷ್ಟು ಹದಿನೈದು ದಿನ ಇದ್ದು ಬ- ಬರುವಂತ್ರಿ. ಹಾ.